ಜೇಡರ ಹುಳು ಅಥವಾ ಸ್ಪೈಡರ್ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಸ್ಪೈಡರ್ ಅಲ್ಲಿ ಸುಮಾರು 50,000ಕ್ಕೂ ಅಧಿಕ ಪ್ರಭೇದಗಳಿವೆ. ಅದರಲ್ಲಿ ಕೆಲವೊಂದು ಪ್ರಭೇದ ಬಗ್ಗೆ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ಜೇಡರ ಹುಳುವಿನ ಜೀವನದಲ್ಲಿ ಮುಖ್ಯವಾಗಿ 4 ಹಂತಗಳಿರುತ್ತದೆ. ಅದರಲ್ಲಿ ಮೊದಲನೇದು ಮೊಟ್ಟೆ. ಹೆಣ್ಣು ಜೇಡವು ಗರ್ಭಧರಿಸಿದ ನಂತರ ತನ್ನ ಸಂತತಿಯನ್ನು ರಕ್ಷಿಸಲು ಒಂದು ಸುರಕ್ಷಿತವಾದ ಜಾಗವನ್ನು ಹುಡುಕುತ್ತೆ. ಕೆಲವೊಂದು ಜಾತಿಯ ಪ್ರಭೇದಗಳು ತನ್ನ ಬಲೆಯ ಒಂದು ಮೂಲೆಯಲ್ಲಿ ಗೂಡನ್ನು ನಿರ್ಮಾಣ ಮಾಡಿ ಮೊಟ್ಟೆ ಇಕ್ಕುತ್ತೆ. ಮೊಟ್ಟೆ ಇಟ್ಟು ಆ ಮೊಟ್ಟೆಯ ರಕ್ಷಣೆ ಆ ತಾಯಿ ಜೇಡದಾಗಿರುತ್ತೆ. ಎರಡನೇ ಹಂತ ಹುಳು ಹಂತ. ಈ ಹಂತದಲ್ಲಿ ಮೊಟ್ಟೆ ಒಡೆದು ಮರಿ ಆಚೆಗೆ ಬಂದಿದ ತಕ್ಷಣ ಆಹಾರ ಹುಡುಕ್ತಾ ಹೊಂಟೋಗ್ಬಿಡುತ್ತೆ. ಮತ್ತು ಮೂರನೇ ಹಂತ ಕೋಶ ಹಂತ. ಈ ಹಂತದಲ್ಲಿ ಸ್ವತಂತ್ರವಾಗಿ ಜೇಡರ ಹುಳುಗಳು ತನ್ನ ಶ್ರಮವನ್ನು ಬಳಸಿ ಸುಂದರವಾಗಿ ಬಲೆಯನ್ನು ನಿರ್ಮಾಣ ಮಾಡಿಕೊಂಡು ಒಂದು ಜಾಗದಲ್ಲಿ ಹೋಗಿ ಕುಳಿತು ಬಿಡುತ್ತೆ. ಯಾವುದೇ ಬೇರೆ ಕೀಟ ಬಂದು ಸಿಗಾಕಿಕೊಂಡ ತಕ್ಷಣ ಅದು ಹೋಗಿ ತಿಂದ್ಬಿಡಲ್ಲ. ಆ ಕೀಟನ ತನ್ನ ಎರಡು ವಿಷದ ಹಲ್ಲುಗಳಿರುತ್ತೆ. ಆ ವಿಷದ ಹಲ್ಲುಗಳಿಂದ ಕಚ್ಚಿ ಅದನ್ನು ಮೂರ್ಛೆಗೊಳಿಸಿ ತನ್ನ ರೇಷ್ಮೆಯ ನೂಲುಗಳಿಂದ ಅದನ್ನು ಸುತ್ತುತ್ತೆ. ಸುತ್ತಿ ಅದನ್ನು ಲಿಕ್ವಿಡ್ ರೂಪಕ್ಕೆ ತಂದು ಸ್ವಲ್ಪ ಸಮಯದ ನಂತರ ಅದು ಬಂದು ಆ ಲಿಕ್ವಿಡ್ನ ಕುಡಿಯುತ್ತೆ, ಸ್ವಲ್ಪ ಮಾಂಸವನ್ನು ತಿನ್ನುತ್ತೆ. ನಾಲ್ಕನೆಯ ಹಂತ ವಯಸ್ಕರ ಹಂತ. ಈ ಹಂತದಲ್ಲಿ ಆಹಾರ ಬೇಟೆಯಾಡೋದಾಗಿರಲಿ, ಬಲೆ ನಿರ್ಮಾಣ ಮಾಡೋದಾಗಿರಲಿ ಎಲ್ಲ ಕಲ್ತಿರುತ್ತೆ. ಅದಕ್ಕೆ ನೆಕ್ಸ್ಟ್ ಬೇಕಾಗಿರೋದೇ ಸಂಭೋಗ. ಸಂಭೋಗ ಮಾಡೋಕ್ಕೆ ಗಂಡು ಜೇಡರ ಹುಳುಗಳು ಏನ್ ಮಾಡುತ್ತೆ ಅಂದ್ರೆ ಹೆಣ್ಣು ಜೇಡರ ಹುಳುವನ್ನು ಅಟ್ರಾಕ್ಷನ್ ಮಾಡಲು ನೃತ್ಯ ಆಡುತ್ತೆ ಅಥವಾ ಕಂಪನ ಹಬ್ಬಿಸುತ್ತೆ. ಹೆಣ್ಣು ಜೇಡ ಹುಳುವಿಗೆ ಯಾವ ಗಂಡು ಜೇಡ ಹುಳುವಿನ ನೃತ್ಯ ಅಥವಾ ಕಂಪನ ಇಷ್ಟ ಆಗುತ್ತೋ ಅದ್ರ ಜೊತೆಗೆ ಸಂಭೋಗ ಕ್ರಿಯೆ ನಡೆಸಿ ತದನಂತರ ಈಗೇನು ನಾನು 4 ಹಂತಗಳಿಲ್ಲದೆ ಆ ಹಂತಗಳು ರೀಸೈಕಲ್ ಆಗುತ್ತೆ.
ಇದ್ರ ಮೇಲೆ ನಾನೊಂದೆರಡು ಲೈನ್ ಬರ್ದಿದ್ದೀನಿ, ಕೇಳಿ ಹೇಗಿದೆ ಹೇಳಿ. ಬದುಕೆಂಬ ಬಲೆಯನ್ನು ನಿರ್ಮಿಸುವುದೆಷ್ಟು ಕಷ್ಟವೋ ಆ ಬಲೆಗೆ ಸಿಕ್ಕಿ ಉಳಿಯುವುದು ಅಷ್ಟೇ ಕಷ್ಟ.